ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಶ್ವಿಕಾ ಮಾತಾಡ್ತಾ ಇದ್ದೀನಿ. ಇವತ್ತು 2024ರಲ್ಲಿ ಮತ್ತೊಮ್ಮೆ the jewellery show ನಮ್ಮ ಬೆಂಗಳೂರಲ್ಲಿ ನಡೀತಿದೆ. ಈ ವರ್ಷದ ನಾಳೆ ನಾಳಿದ್ದು ನಡೀತಾ ಇದೆ ಶೆರಟನ್ ಹೋಟೆಲಲ್ಲಿ. ಮಿಸ್ ಮಾಡದೆ ನಿಮ್ಮ ಯಾವುದೇ ಫೆಸ್ಟಿವಲ್ಸ್ ಆಗಿರ್ಬೋದು, ಈ ವರ್ಷ ನಡೀತಾ ಇರೋ ಮದುವೆಗಳಿಗಾಗಿರ್ಬೋದು, ಇಲ್ಲೇ ಬಂದು ಕುಟುಂಬ ಜೊತೆಗೆ ಶಾಪಿಂಗ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಇಲ್ಲಿ ಆಲ್ಮೋಸ್ಟ್ 40+ ಜ್ಯುವೆಲ್ರಿ ಬ್ರ್ಯಾಂಡ್ಸ್ಗಳಿದೆ, 50,000+ ಜ್ಯುವೆಲ್ರಿ ಡಿಸೈನ್ಸ್ಗಳಿದೆ. ಸೊ ನಿಮಗೆ ಬೇಕಾಗಿರೋ ಜ್ಯುವೆಲ್ರಿ ಇಲ್ಲಿಲ್ಲ ಅಂದರೆ ಇನ್ನೆಲ್ಲೂ ಸಿಗೋದಿಲ್ಲ ಅಂತ ನಾನು ಹೇಳ್ತೀನಿ. Because ಬೇರೆ ಬೇರೆ ಕಡೆಯಿಂದ ಜ್ಯುವೆಲರ್ಸ್ ಮತ್ತು ಡಿಸೈನರ್ಸ್ನ ಕರೆಸಿದ್ದಾರೆ. So don't miss this opportunity. And plus ಇದು ಇವತ್ತು ತುಂಬ ಆಸ್ಪಿಷಿಯಸ್ ಡೇ ಕೂಡ, ರಥಸಪ್ತಮಿ. ಸೊ ಇವತ್ತು ಚಿನ್ನ ತಗೊಳ್ಳಿ, ನಿಮ್ಮ ಲೈಫು ಕೂಡ ಚಿನ್ನವಾಗಿ ಹೊಳಿತಾ ಇರುತ್ತೆ ಅಂತ ನಾನು ಹೇಳ್ತೀನಿ. ಮಿಸ್ ಮಾಡಬೇಡಿ. ಇವತ್ತು, ನಾಳೆ, ನಾಳಿದ್ದು Sheraton hotel the jewellery show.
ಪ್ರತಿ ವರ್ಷನೂ the jewellery show ಹೇಗೆ ಮಾಡ್ತಾರೆ ಹಾಗೆ ಅದ್ಭುತವಾಗಿ 2024ರಲ್ಲೂ ಶೆರಟನಲ್ಲಿ ಸ್ಟಾರ್ಟ್ ಆಗಿದೆ. ಸೊ ಅವ್ರಿಗೆ ಒಳ್ಳೆ ಪಿಕಪ್ ಸಿಗಲಿ. ಸೊ ಆಲ್ the best ಹೇಳ್ತಾ, ಬರೋ ಕಸ್ಟಮರ್ಸ್ಗೆ ಖುಷಿ ಆಗೋಂಥ ಜ್ಯುವೆಲ್ರಿ ಇಲ್ಲಿದೆ. ಸೊ ಎಲ್ಲ ಜ್ಯುವೆಲ್ರಿ ಒಟ್ಟಿಗೆ ನೋಡಬೇಕು ಅಂತಂದರೆ ಈ ಥರ ಜ್ಯುವೆಲ್ರಿ ಶೋಗೆ ಬರಲೇಬೇಕು. ಸೊ ಹಾಗಾಗಿ ಮದುವೆ ಆಗಿರಲಿ, ಯಾವುದೇ ಹಬ್ಬ ಸಮಾರಂಭಗಳಲ್ಲಾಗಲಿ, ಹೆಣ್ಮಕ್ಳಿಗೆ ತುಂಬ ಇಷ್ಟಪಡೋ ಜ್ಯುವೆಲ್ರಿನೇ ತುಂಬ ಆಸೆ ಒಂಥರ. ಎಷ್ಟಿದ್ರೂ ಅದೊಂಥರ ಕಣ್ ತುಂಬಿಸ್ಕೊಳಕ್ ಸಾಕಾಗಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಇಲ್ಲಿ ಅವ್ರಿಗೆ ಕೈ ಎಟುಕುವಂಥ ಆಭರಣಗಳು ಈ ಮಳಿಗೆಯಲ್ಲಿದೆ. ಸೊ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಹೇಮಾ ಮತ್ತು ಜಗದೀಶ್ ಟೀಮ್ ಅವ್ರಿಗೆ ಆಲ್ the best.
ಎಲ್ರಿಗೂ ನಮಸ್ಕಾರ. ಇವತ್ತು 16ನೇ ತಾರೀಕು ನಮ್ಮ the jewellery show Sheraton ಹೋಟೆಲ್ನಲ್ಲಿ ಇನಾಗ್ರೇಷನ್ ಆಗಿದೆ. ಮೊದಲನೇ ದಿನದ ಈ ಒಂದು ರೆಸ್ಪಾನ್ಸ್ ನೋಡಿ ನಮಗಂತೂ ಬಿಲೀವ್ ಮಾಡೋಕ್ಕಾಗ್ತಾ ಇಲ್ಲ. ಇನ್ಫ್ಯಾಕ್ಟ್ ಜನರ ಒಂದು ಪ್ರೀತಿ the jewellery ಶೋಗೆ ವರ್ಷ ವರ್ಷ ಎಡಿಷನ್ ಆದ್ಮೇಲೆ ಇನ್ಕ್ರೀಸ್ ಆಗ್ತಾನೆ ಇದೆ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ನಮ್ಮ ಒಂದು ಬ್ರ್ಯಾಂಡಲ್ಲಿ. ಈ ಸರಿ ನಮ್ಮ ಜ್ಯುವೆಲರ್ಸು ಸ್ಪೆಷಲೈಸೇಷನ್ ಏನು ಅಂತ ಹೇಳಿದ್ರೆ, ಲೈಟ್ ವೇಟ್ ಜ್ಯುವೆಲರಿ ತುಂಬಾ ಒಂದು ವೆರೈಟೀಸ್ ತಂದಿದ್ದಾರೆ. ಬ್ರೈಡಲ್ ಅಲ್ಲಿ ಎಸ್ಪೆಷಲಿ ವಿಕ್ಟೋರಿಯನ್ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿ ತಂದಿದ್ದಾರೆ. ಅಂಡ್ ಪೇಸ್ಟಲ್ ಕಲೆಕ್ಷನ್ಸ್ ತುಂಬಾ ವೆರೈಟೀಸ್ ಇದೆ. And there's definitely lot of discounts on making charges and wastages. Miss ಮಾಡ್ಕೊಳಕ್ ಹೋಗ್ಬೇಡಿ. ಲಾಸ್ಟ್ 3 ತಿಂಗಳಿಂದ ಕಷ್ಟಪಟ್ಟು ಈ ಶೋಗೋಸ್ಕರ ಜ್ಯುವೆಲರಿ ರೆಡಿ ಮಾಡಿದ್ದಾರೆ. ನಿಮಗೆ ನಿಶ್ವಿಕಾ ಅವ್ರು ಹೇಳಿದಾಗೆ ಇಲ್ಲಿ ಜ್ಯುವೆಲರಿ ಸಿಗೋದಿಲ್ಲ ಅಂದ್ರೆ So please make the most of it.
ಬೇರೆ ಎಲ್ಲೂ ಸಿಗೋದಿಲ್ಲ.
3 ದಿನಗಳ ಕಾಲ this is one show for all your celebrations. ಅದು ಮದುವೆ ಸಮಾರಂಭ, ಗೃಹ ಪ್ರವೇಶ, ನಾಮಕರಣ ಏನೇ ಆಗಿರಲಿ, this is the destination. ನಿಮ್ಮ ಮನೆ ಮಂದಿಗೆಲ್ಲ ದಯವಿಟ್ಟು ಬನ್ನಿ. ಬೆಳಗ್ಗಿಂದ 10 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಇರ್ತದೆ. ಶುಕ್ರವಾರ, ಶನಿವಾರ, ಭಾನುವಾರ, ಇವತ್ತು, ನಾಳೆ, ನಾಡಿದ್ದು. ಧನ್ಯವಾದಗಳು.
ಹೊರಗಡೆ ಪರ್ಚೇಸ್ ಮಾಡೋದಕ್ಕೂ ಇಲ್ಲಿಗೂ ಏನಾದ್ರು ರೇಟ್.